ಎಲ್ಲದಕ್ಕೂ ರಾಜ್ಯಗಳು ನಮ್ಮ ಬಳಿಯೇ ಬರಬೇಕಾ? ಕೇಂದ್ರಕ್ಕೆ ಸುಪ್ರೀಂ ಕೋರ್ಟ್ ಬಿಸಿ. ಕೇಂದ್ರದಿಂದ ಬರ ಪರಿಹಾರ ಬಿಡುಗಡೆಗೆ ಕೋರಿ ಸಲ್ಲಿಸಿದ್ದ ಕರ್ನಾಟಕ ಸರ್ಕಾರದ ಅರ್ಜಿಯ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ 2 ವಾರಗಳಲ್ಲಿ ಪ್ರತಿಕ್ರಿಯಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಸೂಚಿಸಿದೆ. ಎಲ್ಲದಕ್ಕೂ ರಾಜ್ಯ ಸರ್ಕಾರಗಳು ನಮ್ಮ ಬಳಿಯೇ ಬರಬೇಕಾ ಅಂತ ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮೋದಿ ಸರ್ಕಾರದ ಸಾಲಿಸಿಟರ್ ಜನರಲ್ ಅವರನ್ನ ಕೇಳಿದೆ. ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿ ಮತ್ತು ಸಂದೀಪ್ ಮೆಹ್ತಾ ಅವರಿದ್ದ ಪೀಠ ಮೊದಲು ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ನೀಡಲು ಬಯಸಿತ್ತು. ಆದರೆ ಸಮಸ್ಯೆ ಬಗೆಹರಿಸಲು ಅಟಾರ್ನಿ ಜನರಲ್ ಆರ್ ವೆಂಕಟರಮಣಿ ಮತ್ತು ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಸಮಯ ಕೇಳಿದ್ದಕ್ಕೆ ಸಮ್ಮತಿಸಿ ವಿಚಾರಣೆಯನ್ನ 2 ವಾರಗಳ ಕಾಲ ಮುಂದೂಡ್ತು. ಕರ್ನಾಟಕ ಪರ ವಾದ ಮಂಡಿಸಿದ ಹಿರಿಯ ನ್ಯಾಯವಾದಿ ಕಪಿಲ್ ಸಿಬಲ್ ಚುನಾವಣಾ ಆಯೋಗವನ್ನ ಪಾರ್ಟಿ ಮಾಡುವಂತೆ ಆಗ್ರಹಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಕೋರ್ಟ್ ಕೇಂದ್ರದಿಂದ ಉತ್ತರ ಬರಲಿ, ಆಮೇಲೆ ನೋಡೋಣ ಎಂದಿದೆ. ಕೇಂದ್ರದ ಪರ ವಾದ ಮಂಡಿಸಿದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಕೇಂದ್ರದೊಂದಿಗೆ ಮಾತುಕತೆ ಮೂಲಕವೇ ಕರ್ನಾಟಕ ಇದನ್ನ ಬಗೆಹರಿಸಿಕೊಳ್ಬೋದಿತ್ತು, ಎಲ್ಲದಕ್ಕೂ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದು ಹೆಚ್ಚಾಗ್ತಿದೆ ಅಂತ ಆಕ್ಷೇಪ ಎತ್ತಿದ್ರು. ಚುನಾವಣೆಗೆ ಮೊದಲು ಅರ್ಜಿ ಹಾಕಿರುವುದನ್ನು ಪ್ರಶ್ನಿಸಿದ ಅವರು ಕೋರ್ಟ್ ನೋಟಿಸ್ ನೀಡದೇ ಇರಬಹುದು, ಇದು ಸುದ್ದಿ ಆಗುತ್ತೆ ಅಂತ ವಾದಿಸಿದ್ರು. ಅದಕ್ಕೆ ಸುಪ್ರೀಂ ಕೋರ್ಟ್ ಪೀಠ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಸ್ಪರ್ಧೆ ಬೇಡ, ವಿವಿಧ ರಾಜ್ಯ ಸರ್ಕಾರಗಳು ನ್ಯಾಯಾಲಯದ ಮೊರೆ ಹೋಗ್ತಿರೋದನ್ನ ನಾವು ಗಮನಿಸ್ತಿದ್ದೇವೆ ಅಂತ ಹೇಳ್ತು. ಕೇಂದ್ರ ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡ್ತಿಲ್ಲ ಅಂತ ಆರೋಪಿಸಿ ಕರ್ನಾಟಕ ಮನವಿ ಸಲ್ಲಿಸಿದೆ. ನೀವಿಬ್ಬರೂ ಮಾತಾಡಿದ್ರೆ ನಿಮ್ಮ ಮಧ್ಯಸ್ಥಿಕೆಯಿಂದ ಸಮಸ್ಯೆ ಬಗೆಹರಿಬಹುದು ಅಂತ ಪೀಠ ಹೇಳ್ತು. ಪ್ರಕೃತಿ ವಿಕೋಪದಿಂದ ಉಂಟಾದ ಹಾನಿಗೆ ಕೇಂದ್ರ ಸರ್ಕಾರ ಪರಿಹಾರ ಹಣವನ್ನ ಬಿಡುಗಡೆ ಮಾಡ್ತಿಲ್ಲ ಅಂತ ಆರೋಪಿಸಿ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ರಾಜ್ಯ ಸರ್ಕಾರದ ಕೆಲಸಗಳ ನಡುವೆ ಕೇಂದ್ರ ಮೂಗು ತೂರಿಸುತ್ತಿರುವ ವಿಚಾರವಾಗಿ ಕಳೆದ ವರ್ಷ ಕೇರಳ ಸರ್ಕಾರ ಕೂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಕೇರಳ ರಾಜ್ಯ ಆಹಾರ ಧಾನ್ಯಗಳ ಸಂಗ್ರಹಣೆ ಸಮಯದಲ್ಲಿ ಕೇಂದ್ರದಿಂದ ಬರಬೇಕಿದ್ದ ಶುಲ್ಕ ಮರುಪಾವತಿಯಾಗದ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು. ಇದೆಲ್ಲದರ ಮೂಲಕವೂ ಬಿಜೆಪಿಯೇತರ ರಾಜ್ಯ ಸರ್ಕಾರಗಳ ವಿಚಾರದಲ್ಲಿ, ಅದರಲ್ಲೂ ದಕ್ಷಿಣದ ರಾಜ್ಯಗಳ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮತ್ತೆ ಮತ್ತೆ ತೋರಿಸ್ತಿರುವ ತಾರತಮ್ಯವೇ ಬಯಲಾಗ್ತಿದೆ. ಕೇಂದ್ರದ ಇಂತಹ ನಡೆಯಿಂದ ರೋಸಿ ಹೋಗಿಯೇ ರಾಜ್ಯ ಸರ್ಕಾರಗಳು ಸುಪ್ರೀಂ ಕೋರ್ಟ್ ಕದ ತಟ್ಟಬೇಕಿರುವ ಸ್ಥಿತಿ ಬಂದಿರೋದು ಸ್ಪಷ್ಟ. ಮತ್ತದನ್ನ ನ್ಯಾಯಾಲಯ ಕೂಡ ಗಮನಿಸ್ತಾನೇ ಇದೆ. ಆದರೆ ಕೇಂದ್ರಕ್ಕೆ ಮಾತ್ರ ಇದರ ಬಗ್ಗೆ ಅಸಹನೆ ಇದೆ ಅನ್ನೋದು ಕೋರ್ಟ್ನಲ್ಲಿ ಎಸ್ಜಿ ವಾದದಿಂದ ಸ್ಪಷ್ಟವಾಗಿದೆ. ಆದರೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಪೈಪೋಟಿ ಉಂಟು ಮಾಡುವ ಸ್ಥಿತಿ ಬೇಡ ಅಂತ ಈಗ ಸುಪ್ರೀಂ ಕೋರ್ಟ್ ಸೂಚಿಸಿರೋದು ಕೇಂದ್ರಕ್ಕೆ ಏನನ್ನ ಹೇಳಬೇಕಿತ್ತೋ ಅದನ್ನ ಮೆತ್ತಗಿನ ದನಿಯಲ್ಲಿಯೇ ಹೇಳಿದಂತಿದೆ.